Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಗಣಪನ ನೈವೇದ್ಯಕ್ಕಾಗಿ ಮೋದಕ ಕರಿದು ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ಏನೇನು ತೊಗೊಂಡಿದ್ದೀನಿ ಅಂದರೆ, ಈ ಕಪ್ಪಿನಿಂದ ಮೂರು ಕಪ್ನಷ್ಟು ಮೈದಾ ತೊಗೊಂಡಿದ್ದೀನಿ, ಅರ್ಧ ಕಪ್ನಷ್ಟು ಚಿರೋಟಿ ರವೆ, ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಮತ್ತು ಎರಡು ಮೂರಿಂದ ಮೂರು ಸ್ಪೂನಷ್ಟು ಅರ್ಧ ಅರ್ಧ ಕಪ್ಪಿನಷ್ಟು ಚಿರೋಟಿ ರವೆ ಹಾಕಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅದಕ್ಕೆ ಟೇಸ್ಟಿಗೋಸ್ಕರ ಯಾವುದೇ ಸಿಹಿ ಮಾಡಿದರೂ ನಾವು ಒಂದು ಚಿಟಿಕಿ ಉಪ್ಪು ಹಾಕ್ಬೇಕು, ಅದಕ್ಕೆ ಹಾಕಿದ್ದೀನಿ ನಾ ಇದಕ್ಕೆ. ಈಗ ಇದನ್ನೇನು ಮಾಡ್ತೀನಿ ಅಂದರೆ, ಚೆನ್ನಾಗಿ ನಾಲ್ಕೈದು ತು ಚಮಚ ತುಪ್ಪ ಕಾಸ್ಕೊಂಡಿದ್ದೀನಿ. ಅದಕ್ಕೆ ನಾ ಇದನ್ನ ಹಾಕಿ ಕಲಿಸ್ತೀನಿ. ಕಲಿಸಿದಾಗ ಅದು ಮುಟ್ಗಿ ಮಾಡಿದಾಗ ಹಿಂಗೆ ಮುಟ್ಗಿ ಬರಬೇಕು, ಅಂದ್ರೆ ಅದು ಹಿಟ್ಟು ಸರಿಯಾಗಿದೆ ಅಂತ ಅರ್ಥ. ಆವಾಗ ತುಪ್ಪ ಹಾಕೋದು ನಿಲ್ಲಿಸಿಬಿಟ್ಟು ನೀರಿನೊಳಗೆ ಅದನ್ನು ಕಣ ಕಣಕದ ಹದಕ್ಕೆ, ಚಪಾತಿ ಕಣಕದ ಹದಕ್ಕೆ ಕಲಿಸ್ಕೊಂಡ್ಬಿಟ್ಟು ಮೇಲೆ ಮುಚ್ಚಿಟ್ಟು ನಾಲ್ಕು ತಾಸು ನೆನೆಲಿಕ್ಕೆ ಬಿಡಬೇಕು. ನೋಡಿ, ಈಗ ಕಾಸಿದ ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿಬಿಟ್ಟು ಇದನ್ನು ಮೊದಲು ತುಂಬ ಸುಡ್ತದಲ್ಲ, ಚಮಚದಲ್ಲೇ ಮಿಕ್ಸ್ ಮಾಡ್ಕೋತೀನಿ, ಆಮೇಲೆ ಕೈಯಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಮುಟ್ಟಿಗೆ ಹಾಕ್ತಾಯಿದೆ ಇದು ಇದು ಸಾಕಿದಕ್ಕೆ ಇದು ತುಪ್ಪ ಹಾಕೋದು. ಈಗ ನೀರು ಹಾಕಿಬಿಟ್ಟು ಕಲಸಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಕಣಕ ರೆಡಿ ಆಗಿದೆ. ಈಗ ಇದು ಇದರದ್ದು ಮೋದಕ ಮಾಡಲಿಕ್ಕೆ ಕಣಕ ರೆಡಿ ಮಾಡಿದ್ದೀನಿ. ಇದರ ಮೇಲೆ ಒಂದು ಮಾಡಬೇಕೀಗ, ಈ ಬಟ್ಟೆ ಹೊಚ್ಚಿ ಒಂದು ನಾಲ್ಕು ತಾಸು ಇದನ್ನು ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ಈ ಕಡೆ ನಾನು ಇನ್ನೊಂದು ನಿಮಗೆ ಹೂರಣ ಮಾಡೋದು ಹೇಗೆ, ಬೆಲ್ಲದ ಹೂರಣ ಮಾಡ್ತಾಯಿದ್ದೀನಿ ಹೇಗೆ ಅನ್ನೋದು ಈಗ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇದಕ್ಕೆ ಹೂರಣ ಮಾಡಲಿಕ್ಕೆ ನಾನು ಒಂದು ನಾಲ್ಕೈದು ಕಪ್ಪಿನಷ್ಟು ಡೆಸಿಕೇಟೆಡ್ ಕೊಬ್ಬರ ಕೊಬ್ಬರಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ ಇಲ್ಲಿ ನೋಡಿ, ಬೆಲ್ಲ, ಆಮೇಲೆ ಗಸಗಸೆ, ಆಮೇಲೆ ಏಲಕ್ಕಿ ಪುಡಿ, ಇಷ್ಟು ತೊಗೊಂಡ್ಬಿಟ್ಟು ಇದನ್ನೇನು ಮಾಡ್ತಾಯಿದ್ದೀನಿ ನಾನು, ಹೆಂಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ, ಈಗ ನಾನು ಏನು ಮಾಡಿದ್ದೀನಿ ಅಂದ್ರೆ ಕೊಬ್ಬರಿ ಎಲ್ಲ ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಂಡಿದ್ದೀನಿ. ಆಮೇಲೆ ಬೆಲ್ಲ ಹಾಕಿದ್ದೀನಿ. ಈಗ ಬೆಲ್ಲ ಹಾಕಿಬಿಟ್ಟು ಇದು ಸ್ವಲ್ಪ ಕರಗಬೇಕಷ್ಟೇ, ಮತ್ತು ಇದು ಆಣ್ ಬರಬಾರ್ದು, ಆಣ್ ಬರೋದು ನೆಸರಿ ಇಲ್ಲ. ಆಮೇಲೆ ಅದರೊಳಗೆ ಕೊಬ್ಬರಿ ಹಾಕಿಬಿಟ್ಟು ನಾನು ಕಲಸಿ ಹೂರಣ ಮಾಡ್ತಾಯಿದ್ದೀನಿ. ಆಮೇಲೆ ಮೇಲೆ ಅದಕ್ಕೆ ಏಲಕ್ಕಿ ಪುಡಿ ಹಾಕ್ತೀನಿ. ಕೊನೆಗೆ ಏಲಕ್ಕಿ ಪುಡಿ ಹಾಕಿದರೆ ಅದು ತುಂಬ ಚೆನ್ನಾಗಿ ಸುವಾಸನೆ ಕೊಡ್ತದೆ. ಆಮೇಲೆ ಸ್ವಲ್ಪ ಗಸಗಸೆ ಹಾಕ್ತೀನಿ. ಬೇಕಾದರೆ ನೀವು ಡ್ರೈ ಫ್ರೂಟ್ಸನ್ನು ಹಾಕ್ಕೋಬೋದು ಇದಕ್ಕೆ. ನಾನು ಇದಕ್ಕೆ ಡ್ರೈ ಫ್ರೂಟ್ಸು ಹಾಕಿಲ್ಲ. ಹೂರಣ ಮಾಡೋದು ನಾನು ಏನು ಮಾಡ್ತಾಯಿದ್ದೀನಿ, ಟೇಸ್ಟಿಗೋಸ್ಕರ ಒಂದು ಸ್ವಲ್ಪ ಟೇಸ್ಟು ಹೆಚ್ಚು ಎನ್ಹಾನ್ಸ್ ಮಾಡಲಿಕ್ಕೆ ನಾನಿದು ನಂದಿನಿ ಸಾರಿ ಪತಾಂಜಲಿಯವರ ಮಿಲ್ಕ್ ಪೌಡರ್ ಏನಿದೆಯಲ್ಲ, ದೂದು milk whole milk milk powder, ಅದನ್ನು ಇದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಕೂಡಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದರಲ್ಲೇ ಕೈಲೇ ಮಾಡಬೇಕು ಇದನ್ನೆಲ್ಲ. ನೋಡಿ, ಈಗ ಮೋದಕ ಮಾಡ್ಲಿಕ್ಕತ್ತೀವಿ. ಮೊದಲು ಒಂದು ಹಾಳಿ ಲಟ್ಟಿಸ್ಕೊಂಡ್ಬಿಟ್ಟು ಒಂದು ಬಟ್ಲೆ ಕೊರ್ದಿನ ಅದನ್ನು, ಆಮೇಲೆ ಒಂದು ತಳ್ಳಗೆ ಲಟ್ಟಿಸ್ಬಿಟ್ಟು ಈ ಥರ ಮಾಡ್ತಾಯಿದ್ದೀವಿ. ನಾ ಇವತ್ತು ಇದನ್ನು ನೂರ ಎಂಟು ಮೋದಕ ಮಾಡ್ತಾಯಿದ್ದೀನಿ.
ಈಗ ಮಾಡಿಬಿಟ್ಟು ನೋಡಿ, ಇಲ್ಲಿ ಕರೀಲಿಕ್ಕೆ ಹತ್ತಿದ್ದೀವಿ. ಬಾಯಿ ಬಿಡ್ತೀವಿ ಮನೆ ಒಂದು. ನೋಡಿ, ಇಲ್ಲಿ ಕರೆದಿಟ್ಟಿದ್ದೀವಿ. ನೋಡಿ, ಈಗ ಮೋದಕ ತಯಾರು ರೆಡಿ ಆಗಿವೆ. ಕರ್ದದ್ದು ಮೋದಕ ಇವು ಫ್ರೈಡು. ನೀವು ಈ ಈ ರೀತಿಯಿಂದ ನಾನು ಹೆಂಗೆ ಹೇಳ್ಕೊಟ್ಟಿದ್ದೀನಲ್ಲ ಹಂಗೆ ಒಳಗಿನ ಫೀಲಿಂಗ್ಸು ಮತ್ತು ಇದಕ್ಕೆ ಕಣಕ ಹೆಂಗೆ ಕಲಿಸ್ಬೇಕಂತ ಹೇಳಿದ್ದೀನಿ, ಆ ರೀತಿ ಮಾಡ್ಕೊಂಡು ನೋಡಿ. ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Wish you all happy Ganesh.